ಗಮನಕೊಟ್ಟು ನೋಡಿದಾಗ ನನಗೆ ಅಚ್ಚರಿಯಾಗುವಂತೆ ಆ ಮುಳ್ಳು ಮುಳ್ಳೇ ಅಲ್ಲವೆಂದು ಗೊತ್ತಾಯಿತು. ಯಾವುದೋ ಚಿಕ್ಕ ಹುಳು ಸಾಕ್ಷಾತ್ ಮುಳ್ಳಿನಂತೆಯೇ ಒಂದು ಟೋಪಿ ರಚಿಸಿಕೊಂಡು ಮುಳ್ಳುಗಳೆಡೆಯಲ್ಲಿ ಮುಳ್ಳಿನ ಹಾಗೆ ನಟಿಸುತ್ತ ಕುಳಿತಿತ್ತು. ಈ ರೀತಿ ಗೂಡು ರಚಿಸಿಕೊಂಡು ತಿರುಗುವುದು ಅದಕ್ಕೆ ಆನುಷಂಗಿಕ ಪ್ರವೃತ್ತಿಯೇ ಇರಬಹುದು. ಆದರೆ ಅದಕ್ಕೆ ಪರಿಸರದ ಜ್ಞಾನವೂ ಸೂಕ್ಷ್ಮವಾಗಿ ಇರಲೇಬೇಕಲ್ಲವೇ? ಕೊನೆಯಪಕ್ಷ ಅದಕ್ಕೆ ಯಾವ ಗಿಡದಲ್ಲಿ ತನ್ನ ಟೋಪಿ ಹೋಲುವ ಮುಳ್ಳುಗಳು ಬೆಳೆಯುತ್ತವೆ ಎನ್ನುವುದಾದರೂ ತಿಳಿದಿರಬೇಕಲ್ಲವೇ? ಮುಳ್ಳುಗಳಿಲ್ಲದ ಗಿಡಕ್ಕೆ ಹೋಗಿ ಇದು ಮುಳ್ಳಿನಂತೆ ನಟಿಸುತ್ತ ಕುಳಿತರೆ ಈ ಅಪರಿಚಿತ ವಸ್ತುವನ್ನು ಕೀಟಾಹಾರಿ ಹಕ್ಕಿಗಳು ಕ್ಷಣಮಾತ್ರದಲ್ಲಿ ಗುರುತಿಸುತ್ತವೆ. ಆ ಹುಳುವನ್ನು ಟೋಪಿ ಸಮೇತ ಹಿಡಿದೆತ್ತಿ ಮೆಲ್ಲಗೆ ಮುಳ್ಳುಗ ಇಲ್ಲದ ಚಿಕ್ಕ ಕೊಂಬೆಗೆ ಬಿಟ್ಟೆ. ಅಲ್ಲಿಯವರೆಗೂ ಅಲ್ಲಾಡದೆ ಕುಳಿತಿದ್ದ ಹುಳು ಬೇಸರದಿಂದೆಂಬಂತೆ ತಲೆ ಹೊರಹಾಕಿ ನಿಧಾನವಾಗಿ ತನ್ನ ಮುಳ್ಳಿನ ಟೋಪಿ ಹೊತ್ತುಕೊಂಡು ಮುಳ್ಳಿರುವ ಜಾಗ ಹುಡುಕುತ್ತಾ ತೆವಳಿ ಪ್ರಯಾಣ ಹೊರಟಿತು. ಮುಳ್ಳಿಲ್ಲದ ಕೊಂಬೆಯಲ್ಲಿ ಓಡಾಡುವ ಈ ಮುಳ್ಳು ನಗುಬರುವ ಹಾಗೆ ಕಾಣುತ್ತಿತ್ತು. ಮುಳ್ಳುಗಳೆಡೆಯಲ್ಲಿ ಮುಳ್ಳಾಗಿ ಕಾಣುತ್ತಿದ್ದ ಅದರ ಮನೆ ಈಗ ನಕಲಿಶಾಮನ ಟೋಪಿತರ ಕಾಣುತ್ತಿತ್ತು. ಅಂತೂ ಕಷ್ಟಪಟ್ಟು ತೆವಳಿ ತೆವಳಿ ಅನೇಕ ಕೊಂಬೆಗಳೆಡೆಯಲ್ಲೆಲ್ಲ ಹುಡುಕಾಡಿ ಕೊನೆಗೂ ಮುಳ್ಳಿನ ಕೊಂಬೆ ಪತ್ತೆ ಮಾಡಿ ಹುಳು ಮತ್ತೆ ಮುಳ್ಳುಗಳೆಡೆಯಲ್ಲಿ ಕುಳಿತಿತು. ಹುಳುಗಳು ಮಳೆ ಗಾಳಿ ಬಿಸಿಲುಗಳಿಂದ ರಕ್ಷಣೆ ಪಡೆಯುವುದಕ್ಕಷ್ಟೇ ಅಲ್ಲದೆ ಪರಿಸರದ ಬಣ್ಣ ಆಕಾರಗಳಲ್ಲಿ ವಿಲೀನವಾಗಲೂ, ತಮ್ಮ ಅಪರಿಚಿತ ಸ್ವರೂಪವನ್ನು ಮರೆಸಿಕೊಳ್ಳಲು ತಮ್ಮ ವಾಸ್ತುಶಿಲ್ಪವನ್ನು ಉಪಯೋಗಿಸುತ್ತವೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಎಂದರೆ ಹುಳುಕಡ್ಡಿಹಳ್ಳಿಗಾಡಿನ ಮಕ್ಕಳಲ್ಲಿ ಬಹುಪಾಲು ಹುಡುಗರು ಗಿಡಗಂಟೆಗಳೆಡೆಯಲ್ಲಿ ಇವುಗಳನ್ನು ನೋಡಿರಬಹುದು. ಈ ಹುಳುಗಳು ಜೇಡರ ಬಲೆಯಂಥ ನೂಲಿನಿಂದ ಚೀಲವನ್ನು ನಿರ್ಮಿಸಿಕೊಂಡು ಚೀಲದ ಸುತ್ತ ತನ್ನ ಪರಿಸರದಲ್ಲಿ ದೊರೆಯುವ ಒಣಗಿದ ಕಡ್ಡಿಗಳನ್ನು ಬಲವಾಗಿ ಅಂಟಿಸಿರುತ್ತವೆ. ಗಿಡಗಳೆಡೆಯಲ್ಲಿ ನೇತಾಡುತ್ತಿರುವ ಇದನ್ನು ನೋಡಿದರೆ ಮುರುಕಲು ಕಡ್ಡಿಯಂತೆಯೇ ಕಾಣುತ್ತದೆ. ಈ ಕಡ್ಡಿಗಳ ಕೋಶದೊಳಗಿರುವ ಹುಳುಗಳನ್ನು ಹೊರಗೆಳೆದು ತಿನ್ನಲು ಸಾಧಾರಣಕ್ಕಂತೂ ಇತರ ಜೀವಿಗಳಿಗೆ ಸಾಧ್ಯವೇ ಇಲ್ಲ. ಒಮ್ಮೆ ಕೆಂಬೂತ ಒಂದು ಇದರೊಳಗೆ ಹುಳುವಿರುವುದನ್ನು ಹೇಗೋ ಪತ್ತೆ ಮಾಡಿ ಇದರ ಕಡ್ಡಿಗಳ ಗೂಡನ್ನು ಹಿಸಿದು ಹುಳು ತಿನ್ನಲು ತುಂಬ ಹೊತ್ತು ಪ್ರಯತ್ನಿಸಿದ್ದನ್ನು ನೋಡಿದ್ದೇನೆ. ಕಡ್ಡಿಗಳನ್ನು ಮುರಿದು ಹುಳುವನ್ನು ಅದರ ಕೋಶದಿಂದ ಹೊರಗೆಳೆಯಲು ಕೆಂಬೂತಕ್ಕೆ ಕೊನೆಗೂ ಸಾಧ್ಯವಾಗಲಿಲ್ಲ. ಹುಳುವಿನ ಗೂಡನ್ನು ಕೊಕ್ಕಿನಲ್ಲಿ ಹಿಡಿದು ಕೊಂಬೆಗೆ ಚಚ್ಚಿ, ಕಾಲಿನಲ್ಲಿ ತುಳಿದುಕೊಂಡು ಅದನ್ನು ಹಿಸಿಯಲು ಯತ್ನಿಸಿ ಸುಸ್ತಾದ ಕೆಂಬೂತ ಕೊನೆಗೂ ಅದನ್ನು ದೂರ ಒಗೆದು ಹಾರಿಹೋಯಿತು. ಕಡ್ಡಿಹುಳು ಕೊಂಬೂತ ನಿರ್ಗಮಿಸಿದ್ದನ್ನು ಖಾತ್ರಿ ಮಾಡಿಕೊಂಡು ಕೊಂಚ ಹೊತ್ತಿನ ಅನಂತರ ತನ್ನ ಕಡ್ಡಿ ಮನೆ ಹೊತ್ತುಕೊಂಡು ತೆವಳುತ್ತಾ ಜಾಗ ಹುಡುಕಿ ಹೊರಟಿತು. ಈ ತಂತ್ರ ಉಪಯೋಗಿಸಿ ತಮ್ಮ ಇರುವಿಕೆಯನ್ನು ಮರೆಮಾಚಿಕೊಳ್ಳುವ ಹುಳುಗಳು ಒಂದೆರಡಲ್ಲ, ಸಾವಿರಾರಿವೆ. ಈ ತಂತ್ರ ಎಷ್ಟೊಂದು ಸರ್ವವ್ಯಾಪಿಯಾಗಿ ಬಳಕೆಯಲ್ಲಿದೆ ಎಂದು ಗೊತ್ತಾಗಿದ್ದು ನಾನು ಹಳ್ಳದ ಚಿಟ್ಟೆಯ ಲಾರ್ವಹುಳುಗಳನ್ನು ನೋಡಿದಾಗ. ಹಳ್ಳದ ಚಿಟ್ಟೆಗಳನ್ನು ಇಂಗ್ಲಿಶಿನಲ್ಲಿ ಕ್ಯಾಡಿಸ್ ಎಂದು ಕರೆಯುತ್ತಾರೆ. ನದಿ ಹಳ್ಳಗಳ ದಡದಲ್ಲಿನ ಕಲ್ಲು ಕಡ್ಡಿಕಸಗಳ ಅಡಿಯಲ್ಲಿ ಈ ಚಿಟ್ಟೆಗಳು ಬೆಳಗಿನ ಹೊತ್ತು ಅವಿತು ಕುಳಿತಿರುತ್ತವೆ. ರಾತ್ರಿ ವೇಳೆ ಮಾತ್ರ ಇವುಗಳ ಹಾರಾಟ. ಹಳ್ಳ ಹೊಳೆಗಳ ಬಳಿಗೆ ರಾತ್ರಿ ವೇಳೆ ಬೆಳಕು ಹಿಡಿದು ಹೋದರೆ ಇವು ಸಹಸ್ರಗಟ್ಟಲೆ ಬಂದು ಬೆಳಕಿಗೆ ಮುತ್ತಿಬಿಡುತ್ತವೆ. ಇವು ನೀರಿನಲ್ಲಿ ಮೊಟ್ಟೆ ಇಡುವುದರಿಂದ ಇವುಗಳ ಲಾರ್ವಮರಿಗಳು ನೀರಿನಲ್ಲೇ ಬದುಕಿ ಕೊನೆಗೆ ಚಿಟ್ಟೆಗಳಾಗಿ ಹೊರಬರುತ್ತವೆ.
ಒಮ್ಮೆ ಬೆಸ್ತರು ಬಲೆಯಲ್ಲಿ ಗೋರಿ ಮೀನು ಹಿಡಿದನಂತರ ಬಲೆಯಲ್ಲಿ ಉಳಿದ ಕೆಸರು ಕಸಕಡ್ಡಿಗಳನ್ನು ಒಂದು ಕಡೆ ಎಸೆದು ಹೋಗಿದ್ದರು. ಒಂದು ಆ ಒದ್ದೆ ಕೆಸರಿನಲ್ಲಿ ಅನೇಕಾನೇಕ ಕ್ರಿಮಿಕೀಟಗಳು ಅತ್ತಿಂದಿತ್ತ ಹರಿದಾಡುತ್ತಿದ್ದವು. ಅವುಗಳಲ್ಲಿ ನಾನು ಕಂಡ ಕೌತುಕದ ಹುಳುಗಳೆಂದರೆ ಹಳ್ಳದ ಚಿಟ್ಟೆ ಮರಿಗಳು. ನೀರಿನ ಒಳಗೆ ಸಹ ಇವು ಕಡ್ಡಿ ಹುಳುಗಳಂತೆಯೇ ಗೂಡು ರಚಿಸಿಕೊಂಡು ಗೂಡಿಗೆ ಬಗೆಬಗೆಯ ಕಪ್ಪೆ ಚಿಪ್ಪು, ಶಂಖ ಕಲ್ಲು, ಹರಳು ಇತ್ಯಾದಿಗಳನ್ನು ಅಂಟಿಸಿಕೊಂಡು ಹರಿದಾಡುತ್ತಿದ್ದವು. ನಾನು ಅವುಗಳನ್ನು ಮುಟ್ಟಿದ ಕೂಡಲೇ ಚಕ್ಕನೆ ತಲೆಯನ್ನು ಒಳಗೆಳೆದುಕೊಂಡ ಹುಳುಗಳು ಕೇವಲ ಹರುಕಲು ಮುರುಕಲು ಶಂಖದ ಚೂರುಗಳ ಉಂಡೆಯಂತೆ ಕಂಡವು.